ಕುಶಾಲನಗರ ಪಟ್ಟಣ ಪಂಚಾಯಿತಿಗೆ ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಿಂದ ಸೇರ್ಪಡೆ ಮಾಡಿ ಪುರಸಭೆಯಾಗಿ ಮೇಲ್ದರ್ಜೆಗೇರಿಸಿ ವರ್ಷ ಕಳೆದಿದೆ. ವಾರ್ಡ್ ಪುನರ್ ವಿಂಗಡಣೆ ಮಾಡಿ ಪುರಸಭೆಗೆ ಹೊಸದಾಗಿ ಚುನಾವಣೆ ನಡೆಸಬೇಕೆಂದು ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಎಸ್ ಶಿವಾನಂದ ಒತ್ತಾಯಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕುಶಾಲನಗರ ಪುರಸಭೆಯಾಗಿ ಮೇಲ್ದರ್ಜೆಗೇರಿಸಬೇಕು ಎಂಬ ಉದ್ದೇಶದಿಂದ ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿಯ ಒಟ್ಟು ಇಪ್ಪತ್ಮೂರು ಸದಸ್ಯರು ಒಮ್ಮತದಿಂದ ತಮ್ಮ ಸದಸ್ಯತ್ವವನ್ನು ತ್ಯಾಗ ಮಾಡಿ ಒಪ್ಪಿಗೆ ಸೂಚಿಸಿ ಪಂಚಾಯಿತಿ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಗಿತ್ತು. ಪುರಸಭೆಯಾಗಿ ಮಾರ್ಪಾಡಾದ ಬಳಿಕ ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿಯ ಚುನಾಯಿತ ಆಡಳಿತ ಮಂಡಳಿಯನ್ನು ರದ್ದುಪಡಿಸಲಾಯಿತು. ಕುಶಾಲನಗರ ಪುರಸಭೆಯಾಗಿದ್ದರೂ ಕೂಡ ಮತ್ತೆ ಹಿಂದಿನ ಪಟ್ಟಣ ಪಂಚಾಯಿತಿಗೆ ಎರಡನೇ ಹಂತದ ಚುನಾವಣೆ ನಡೆಸಲು ಮುಂದಾಗಿರುವ ಕ್ರಮ ಸರಿಯಲ್ಲ. ಈ ಹಿನ್ನೆಲೆಯಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನ ನಡೆಸಲು ಅವಕಾಶ ನೀಡಬಾರದು ಎಂದು ಕಾನೂನಿನ ಮೊರೆ ಹೋಗಿ ಹೈಕೋರ್ಟ್ನಿಂದ ತಡೆಯಾಜ್ಞೆ ತರಲಾಗಿದೆ ಎಂದರು.
ಸದಸ್ಯರುಗಳು ಈಗಾಗಲೇ ಏನು ಸಬ್ಜೆಕ್ಟ್ನ ಮಾತಾಡಬೇಕಿತ್ತು ಆ ಸಬ್ಜೆಕ್ಟ್ನ ಈಗಾಗಲೇ ಅವರು ಹೇಳಿದ್ದಾರೆ. ಜಾಸ್ತಿ ಏನು ಮಾತಾಡೋಕ್ಕೆ ಹೋಗಲ್ಲ. ಇವತ್ತು ನಾವು ಕಾನೂನಿನ ಮೊರೆ ಹೋಗಬೇಕು ಅನ್ನೋ ಒಂದು ವ್ಯವಸ್ಥೆ ಮಾಡಬೇಕಾದ್ರೆ ಸನ್ಮಾನ್ಯ ಶ್ರೀ ಮಾಜಿ ಶಾಸಕರು ಪುರಸಭೆಯನ್ನು ಗ್ರಾಮ ಪಂಚಾಯತಿಯಿಂದ ಪುರಸಭೆಯನ್ನು ಅಪ್ಗ್ರೇಡೇಷನ್ ಮಾಡಬೇಕಾದ್ರೆ ನಿಮ್ಮನ್ನೆಲ್ಲ ಸೇರಿಸಿ ಪುರಸಭೆ ಮಾಡ್ತೀವಿ, ಒಳ್ಳೆಯ ಅನುದಾನ ಬರ್ತದೆ, ನಿಮ್ಮೂರು ವೇಗವಾಗಿ ಬೆಳೀತಾ ಇದೆ, ಒಳ್ಳೆ ಡೆವಲಪ್ಮೆಂಟ್ ಏರಿಯಾ ಅಂತ ಹೇಳಿದ್ರು. ನಾವೆಲ್ಲ ಸಂಪೂರ್ಣ ಇಪ್ಪತ್ತ್ಮೂರು ಜನನೂ ಸೇರಿ ಪ್ರೊಸೀಡಿಂಗ್ಸ್ ಮಾಡಿ ಇಪ್ಪತ್ತ್ಮೂರು ಜನನೂ ಪುರಸಭೆಗೆ ಏರಿದ್ರೆ ನಮ್ಮ ಊರು ಬೆಳೀತದೆ ಅಂತ ಸಾಮಾನ್ಯ ಸಹ ಪಬ್ಲಿಕ್ಸು ಸಹ ಒಂದು ಕೂಗಿತ್ತು. ಕೆಲವು ಅಫೀಸರ್ಸ್ ಏರಿಯಾ ಎಲ್ಲ ಇವರು ಪುರಸಭೆಗೆ ಸೇರಿಸಲ್ಲ, ಮಾಡಲ್ಲ, ಇವರು ಎಲ್ಲ ಅಬ್ಜೆಕ್ಷನ್ ಮಾಡ್ಕೊಂಡು ಇದು ಮಾಡ್ತಾಯಿದ್ದಾರೆ ಅಂತ ಒಂದು ಕೂಗು ಎತ್ಕಟ್ಟಿದ್ರು. ಅಂಥ ಸಂದರ್ಭದಲ್ಲಿ ನಾವು ಅವ್ರಿಗೆಲ್ಲ ಒತ್ತು ಕೊಟ್ಟು ಪುರಸಭೆಗೆ ನಾವು ಮಾಡಿದ್ವು. ಇವತ್ತು ಏನು ಮಾಡ್ತಾಯಿದ್ದಾರೆ ಅಂದರೆ, ಒಂದು ಪೌರಕಾರ್ಮಿಕರು ಕರಿಬೇಕಾದ್ರೆ ನಾವು ಮುನ್ಸಿಪಾಲ್ಟಿ ಹತ್ರ ಬಂದು ಕೈಕಟ್ಟೆ ಹಾಕೊಂಡು ನಿಂತ್ಕೋಬೇಕು, ಲೈಟ್ ಹಾಕ್ಬೇಕಾದ್ರೆ ಕೈಕಟ್ಟೆ ಹಾಕೊಂಡು ನಿಂತ್ಕೋಬೇಕು, ಚೀಫ್ ಆಫೀಸರ್ ಫೋನ್ ಮಾಡೋದನ್ನು ಕಳಿಸಿ ಎಲ್ಲನೂ ನನಗೆ ಹೇಳ್ತೀರ ಅಂತ ಚೀಫ್ ಆಫೀಸರ್ನು ಬೇಯೋರ್ತಾನೆ ಹೇಳಿದ್ರೆ, ಆದರೆ ಇವು ಯಾರು ಯಾವನು ರವಿ ಇನ್ಸ್ಪೆಕ್ಟರ್ ಇದ್ದಾರೆ ಅವ್ರಿಗೆ ಹೇಳಿದ್ರೆ ಅವರು ಅವ್ರಿಗೆ ಹೇಳಿ ಅಂತ ಹೇಳ್ತಾರೆ, ಅವರಿಂದ ಇವ್ರಿಗೆ ಹೇಳಿ ಅಂತ ಹೇಳ್ತಾರೆ. ನಮ್ಮ ಪಂಚಾಯತಿ ಬರ್ತಕ್ಕಂಥ ಅನುದಾನ ನಮ್ಮ ಪಂಚಾಯತಿಗೆ ಅವರು ಸದ್ಬಳಕೆ ಮಾಡಿದ್ರೆ ನಮ್ಮ ಪಂಚಾಯತಿ ಇವ್ರ ಹತ್ರ ಏನು ಕೇಳಬೇಕು ಅಂತ ಅವಶ್ಯಕತೆ ಇಲ್ಲ. ಅಷ್ಟು ಒಂದು ಉನ್ ಉನ್ನತ ಮಟ್ಟದಲ್ಲಿರ್ತಕ್ಕಂಥ ನಂಬರ್ ಒನ್ ರಾಷ್ಟ್ರ ಪ್ರಶಸ್ತಿ ಪಡೆದಂಥ ಪಂಚಾಯತಿ ಅಂದರೆ ಮುಳ್ಳುಸೋಗೆ ಪಂಚಾಯತಿ. ಇಡೀ ದೇಶದಲ್ಲಿ ಯಾವುದಾದ್ರೂ ಪಂಚಾಯತಿ ರಾಷ್ಟ್ರ ಪ್ರಶಸ್ತಿ ಪಡೆದ್ರೆ ಅದು ಮುಳ್ಳುಸೋಗೆ ಪಂಚಾಯತಿ. ಈಗ ಕೊಡಗಿಗೆ ಹೆಮ್ಮೆ ಅಲ್ವಾ? ಈಗ ಮಾಜಿ ಶಾಸಕರಿರ್ಬೋದು, ಹಾಲಿ ಶಾಸಕರಿರ್ಬೋದು, ಇದನ್ನ ಯಾಕೆ ಯೋಚನೆ ಮಾಡಲ್ಲ ಇವರಿಬ್ಬರು? ಯಾಕೆ ಯೋಚನೆ ಮಾಡ್ತಾ ಇಲ್ಲ ಅಂತ ನನಗೊಂದು ಅರ್ಥ ಆಯ್ತಲ್ಲ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹೇಳ್ಕೊಂಡು ನಮ್ಮ ಇಪ್ಪತ್ತ್ಮೂರು ಜನರನ್ನ ತಗೊಂಬಂದು ರೋಡಲ್ಲಿ ಬಿಟ್ಬಿಟ್ಟು ಇವ್ರು ಪುನಃ ಪಟ್ಟಣ ಪಂಚಾಯತಿಗೆ ಈಗಾಗಲೇ ನಮ್ಮ ಸದಸ್ಯರುಗಳು ಹೇಳಿದ್ರು, ಪಟ್ಟಣ ಪಂಚಾಯತಿ ಎಲೆಕ್ಷನ್ ನಡೆಸ್ಕೋತಾ ಇದ್ದಾರೆ ಅಂದರೆ ಯಾವ ಬೇಸ್ ಮೇಲೆ ಇವರು ಪಟ್ಟಣ ಪಂಚಾಯತಿಗೆ ಎಲೆಕ್ಷನ್ ನಡೆಸ್ತಾ ಇದ್ದಾರೆ? ನಮ್ಮನ್ನ ಯಾಕೆ ರಿಸೈನ್ ಮಾಡಿಸಿದ್ರು ಇವರು?
ಮುಳ್ಳುಸೋಗೆ ಗ್ರಾಮ ಪಂಚಾಯತ್ನ ಮಾಜಿ ಸದಸ್ಯ ಎಂಎಸ್ ರಾಜೇಶ್ ಮಾತನಾಡಿ, ಕುಶಾಲನಗರ ಪುರಸಭೆಗೆ ಹೊಸದಾಗಿ ಚುನಾವಣೆ ನಡೆಸಬೇಕೆಂದು ಚುನಾವಣಾಧಿಕಾರಿಗೆ ದೂರು ನೀಡಿದ ಮೇರೆಗೆ ವಾರ್ಡ್ ಮತ್ತು ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡಿ ನಂತರ ಚುನಾವಣೆ ನಡೆಸಲು ಕ್ರಮ ಕೈಗೊಳ್ಳಲಾಗುತ್ತೆ ಎಂದು ಹೇಳಿದ್ದಾರೆ. ಆದರೆ ಈಗ ಪುರಸಭೆಯಾಗಿ ಮೇಲ್ದರ್ಜೆಗೇರಿದ್ದರೂ ಕೂಡ ರಾಜಕೀಯ ದುರುದ್ದೇಶದಿಂದ ಪಟ್ಟಣ ಪಂಚಾಯಿತಿ ಚುನಾವಣೆಗೆ ಮುಂದಾಗಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು, ಇಲ್ಲಿ ಉಪಸ್ಥಿತ ಉಪಸ್ಥಿತರ್ತಕ್ಕಂಥ ಎಲ್ಲ ಕೂಡ ಮಾಜಿ ಅಧ್ಯಕ್ಷರು, ಸದಸ್ಯರು, ಸುಮಾರು ಹದಿನೈದು ವರ್ಷಗಳಿಂದ ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿಯನ್ನು ಕುಶಾಲನಗರ ಪಟ್ಟಣ ಪಂಚಾಯಿತಿಗೆ ಸೇರಿಸಿ ನಂತರ ಪುರಸಭೆಯಾಗಿ ಮಾಡಬೇಕು ಅಂತ ಹೇಳಿ ಒಂದು ಒಕ್ಕೊರಲ ಮನವಿಗೆ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು ಎಲ್ಲರೂ ಒಪ್ಪಿ ಪುರಸಭೆಗೆ ವ್ಯಾಪ್ತಿಗೆ ನಮ್ಮ ಮುಳ್ಳುಸೋಗೆ ಗ್ರಾಮ ಪಂಚಾಯತಿನ ಸೇರ್ಪಡೆ ಮಾಡಿಕೊಂಡ್ರು. ಮುಖ್ಯವಾಗಿ ಮಾಜಿ ಶಾಸಕರಾದಂಥ ಅಪ್ಪಚ್ಚು ರಂಜನವರು ಕುಶಾಲನಗರವನ್ನು ಒಂದು ಒಳ್ಳೆಯ ಮೇಲ್ದರ್ಜೆಗೆ ಏರಿಸಲಿಕ್ಕೋಸ್ಕರ ಅವರು ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದರು. ಅದಕ್ಕೆ ಸರ್ವ ಸದಸ್ಯರು ಕೂಡ ಒಪ್ಪಿದರು. ಆ ಪ್ರಕಾರ ಸುಮಾರು ಎರಡು ವರ್ಷಗಳಿಂದ ನಮ್ಮ ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿ ಕುಶಾಲನಗರ ಪುರಸಭೆಗೆ ಪುರಸಭೆಗೆ ಸೇರ್ಪಡೆಗೊಂಡು ಇವತ್ತು ಅವಕಾಶ ವಂಚಿತರಾಗಿದ್ದಾರೆ ಇವತ್ತು ಸದಸ್ಯರು. ಕಾರಣ ಏನು, ಸರ್ಕಾರದಲ್ಲಿ ಸರ್ಕಾರದ ಮಟ್ಟದಲ್ಲಿ ನಿಮ್ಮನ್ನು ಅಡ್ಯಾಕ್ ಕಮಿಟಿ ಮಾಡಿ ನಿಮ್ಮಗಳ ಅಧಿಕಾರವನ್ನು ಹೆಚ್ಚಿಸ್ತೀವಿ ಅಂತ ಹೇಳಿದವರು ಕೊನೆಗೆ ಕೈ ಕೊಟ್ಟಿದ್ದಾರೆ. ಈ ಮಧ್ಯೆ ಪುರಸಭೆ ಅಂತ ಹೇಳಿ ನಾಮಕರಣಗೊಂಡರೂ ಕೂಡ ಪಟ್ಟಣ ಪಂಚಾಯಿತಿಯ ಸದಸ್ಯರು ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋಕ್ಕೆ ಹೋಗಿ ನಾವು ಇನ್ನೂ ಪಟ್ಟಣ ಪಂಚಾಯಿತಿನಲ್ಲಿ ಇದ್ದೀವಿ ಅಂತ ಹೇಳಿ.
ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯ ಸಿಎಂ ಆಶೀಫ್, ಗ್ರಾಮದ ಮುಖಂಡರಾದ ಎಂಎಸ್ ಕುಮಾರ್, ಪ್ರದೀಪ್ ಈ ಸಂದರ್ಭ ಹಾಜರಿದ್ದರು.